ನಮ್ಮ ಚಾನಲ್ ವೀಕ್ಷಣೆ ಮಾಡುತ್ತಿರುವ ಎಲ್ಲ ಜನತೆಗೆ ನಮಸ್ಕಾರಗಳು. ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರಗಳು. ಇವತ್ತಿನ ರೆಸಿಪಿ ರೈಸ್, ಸಿಂಪಲ್ ಆದ ರೈಸ್. ಬೇಕಾಗುವ ಸಾಮಗ್ರಿಗಳು: ಈರುಳ್ಳಿ, ಟೊಮಾಟೊ, ಒಂದು ದಪ್ಪಂದು ಆಲೂಗಡ್ಡೆ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ರೀ. ಒಂದು ಗ್ಲಾಸ್ ಅಕ್ಕಿ ತೊಗೊಂಡು ತೊಳೆದಿಟ್ಟಿನಿ ರೀ. ಕುಕ್ಕರ್ ಇಟ್ಟೀನಿ ರೀ ಈಗ ಗ್ಯಾಸ್ ಮ್ಯಾಗ. ಕುಕ್ಕರ್ ಬಿಸಿ ಆದ ನಂತರ ಎಣ್ಣೆ ಹಾಕ್ಕೋತೀನಿ ರೀ. 2 ಸ್ಪೂನ. 2 ಸ್ಪೂನ್ ಎಣ್ಣೆ ಹಾಕ್ಕೊಂಡು ನೋಡ್ಕೊಂಡು ಹಾಕೋರಿ ರುಚಿಗೆ ತಕ್ಕಷ್ಟು ಎಣ್ಣೆ. ಎಣ್ಣೆ ಬಿಸಿ ಆಗ್ಯದ್ರಿ. ಈಗ ಈರುಳ್ಳಿ ಹಾಕೋತೀನಿ ರೀ. ಒಂದು ದಪ್ಪಂದು ಈರುಳ್ಳಿ ತೊಗೊಂಡೀನಿ ರೀ. ಈರುಳ್ಳಿ ತೊಗೊಂಡು ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗಲಿ ರೀ. ಈರುಳ್ಳಿ ಸಾಫ್ಟ್ ಆದ ನಂತರ ಸ್ವಲ್ಪ ತಿರುವಾಡನ್ರಿ ಅದು ಜರ ಸಾಫ್ಟ್ ಆಗ್ತದೆ. ಸಾಫ್ಟ್ ಆದ ನಂತರ ಈಗ ಟೊಮೆಟೊ ಹಾಕ್ತೀನಿ ರೀ. ಸ್ವಲ್ಪ ಟೊಮಾಟೊನು ಸ್ವಲ್ಪ ಸಾಫ್ಟ್ ಆಗ್ಬೇಕು ರೀ. ಭಾಳ ರುಚಿ ಇರ್ತದೆ ರೀ ಇದು. ಮಾಡೋದನ್ನು ಈಸಿ ರೀ, ಬ್ಯಾಚ್ಲರ್ ಸತೆ ಮಾಡ್ಕೋಬೋದು ರೀ ಇದು. ಆಲೂಗಡ್ಡೆ ಹಾಕ್ತೀನಿ ರೀ. ಒಂದು ಆಲೂಗಡ್ಡೆ ಹಾಕೀನಿ ರೀ. ಈಗ ಅದನ್ನು ಸಾಫ್ಟ್ ಆಗಲಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂದಿನಿ ರೀ. ಸ್ವಲ್ಪ ಎಲ್ಲ ಮಿಕ್ಸ್ ಮಾಡೋಣ ರೀ. ಈಗ ಮಿಕ್ಸ್ ಮಾಡಿದ ನಂತರ ಒಂದು ಸ್ವಲ್ಪ ಅದ್ರಕ್ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಕು ರೀ. ಅದ್ರಕ್ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಸ್ವಲ್ಪ ಇದನ್ನು ಸರಿಯಾಗಿ ಮಿಕ್ಸ್ ಮಾಡೋಣ ರೀ. ಈಗ ಒಂದೇ ಸ್ಪೂನ್ ಹಾಕೋರಿ ಅದ್ರಕ್ ಬೆಳ್ಳುಳ್ಳಿ ಪೇಸ್ಟ್, ಭಾಳ ಜಾಸ್ತಿನೇ ಹಾಕೋಬೇಡ್ರಿ. ಒಂದು ಸ್ವಲ್ಪ ಅರ್ಶಿನ ಹಾಕೋತೀನಿ ರೀ. ಅರ್ಶಿನ ಮೊದ್ಲು ಒಂದು ಸ್ವಲ್ಪ ಹಾಕೀನಿ ರೀ, ನಾನು ನಿಮಗೆ ತೋರಿಸಿತ್ಲ. ಈಗ ಮೇನ್ ಚಿಕನ್ ಮಸಾಲೆ ಹಾಕ್ಕೋಬೇಕ್ರಿ. ಅದಕ್ಕೆ ಟೇಸ್ಟ್ ಬರ್ಬೇಕಂದ್ರೆ ಚಿಕನ್ ಮಸಾಲೆ ರೀ. ಚಿಕನ್ ಮಸಾಲೆ ಹಾಕಿದ್ರೆ ಭಾಳ ಟೇಸ್ಟ್ ಕೊಡ್ತದೆ ರೀ ಇದು ರೈಸ್. ಈಗ ಅಕ್ಕಿ ತೊಳೆದು ಅಕ್ಕಿ ಹಾಕೊಲತ್ತೀನಿ ರೀ. ನಾ ಒಂದು ಗ್ಲಾಸ್ ಅಕ್ಕಿ ತೊಗೊಂಡೀನಿ ರೀ. ಈಗ ಅಕ್ಕಿ ಹಾಕ್ಕೊಂಡೇನಿ ರೀ. ಅಕ್ಕಿ ಹಾಕ್ಕೊಂಡು ಇದೆಲ್ಲ ಸರಿಯಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಇದೆಲ್ಲ ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕ್ತೀನಿ ರೀ. ನಾ 2 ಗ್ಲಾಸ್ ನೀರು ಹಾಕೋತೀನಿ. ಯಾಕಂದ್ರೆ ಇದಕ್ಕೆ ಆಲೂಗಡ್ಡೆ ಅದು ಹಾಕೋದ್ರಿಂದ ಒಂದು ಅರ್ಧ ಕಪ್ ಹೆಚ್ಚಿಗೆ ಹಾಕೋತೀನಿ ರೀ. ಅರ್ಧ ಕಪ್ ರೀ. ಗ್ಲಾಸ್ 2 ಗ್ಲಾಸ್ ಹಾಕಿರ್ತೀನಿ, ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಅಂದ್ರೆ ಒಂದು ಅರ್ಧ ಕಪ್ದಷ್ಟು ಹಾಕೋತೀನಿ ರೀ. ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ತೀನಿ ರೀ. ಮತ್ತು ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು ರೀ. ನಮ್ಗೆ ಎಷ್ಟು ರುಚಿ ನೋಡ್ಕೊಂಡು ಉಪ್ಪು ಹಾಕೋದ್ರಿ. ಹಾಕಿ ಕುಕ್ಕರ್ ಮುಚ್ಚಿಡ್ತೀನಿ ರೀ. ಒಂದು 10 ನಿಮಿಷದಾಗ ರೈಸ್ ರೆಡಿ ರೀ. ರೈಸ್ ಆಯ್ತು ರೀ. ವಿಸಿಲ್ ತೆಗಿಬೇಕು ರೀ. ರೈಸ್ ರೆಡಿ ಆಯ್ತು ನೋಡಿರಿ. ಮೊಸರು ಜೊತೆ ಹಾಕ್ಕೊಂಡು ತಿಂದ್ರೆ ಸೂಪರಾಗಿರ್ತದೆ ರೀ. ಟ್ರೈ ಮಾಡಿ ನೋಡಿ ಹೇಳ್ರಿ, ಕಮೆಂಟ್ ಮಾಡಿರಿ. ಒಂದು ಸಲ ಸುಲಭವಾದ ರೈಸ್ ತಿಂದು ನೋಡಿರಿ. ನಮಸ್ಕಾರ ರೀ.